ನಾಳೆಯಿಂದ ಏನು ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ರೋಡಲ್ಲಿ ನಿಂತಿದ್ದೀವಿ ಅಷ್ಟೇ. ಯಾಕೆ ಸರ್ ನಮ್ಮಂಥ ಬಡವ್ರ ಮೇಲೆ ಎಷ್ಟೊಂದು ದೌರ್ಜ ದೌರ್ಜನ್ಯ ಮಾಡ್ತಾ ಇದ್ದಾರೆ?
ಮೂರು ಗಂಟೆವರೆಗೂ ಸಾಯ್ತೀವಿ. ಏನಕ್ಕೋಸ್ಕರ? ಒಂದು ತುತ್ತು ಅನ್ನಕ್ಕೋಸ್ಕರ. ಆ ಅನ್ನಕ್ಕೂ ಮಣ್ಣು ಹಾಕಿದ್ರೆ ನಾವೇನು ತಿನ್ಬೇಕು ನಾಳೆ?
ಇಲ್ಲಿ ವ್ಯಾಪಾರಗಳು ಮಾಡಿರ್ತೀವಿ, ಹೊಟ್ಟೆ ಉರ್ದಂಗೆ ಆಗಲ್ಲ ನಮ್ಗೆ.
ಯಶವಂತಪುರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಉಲ್ಲಾಳದಲ್ಲಿ ಗುರುವಾರ ಶುಕ್ರವಾರ ಬಿಡಿಎ ಒತ್ತುವರಿ ತೆರವು ಕಾರ್ಯಾಚರಣೆ ಕೈಗೊಳ್ಳಲಾಗಿದೆ. ಬೀದಿಯಲ್ಲಿ ವ್ಯಾಪಾರ ನಡೆಸ್ತಾ ಇದ್ದ ಸಣ್ಣ ಪುಟ್ಟ ಅಂಗಡಿಗಳು, ಹೋಟೆಲ್ ಹಾಗೂ ಮತ್ತಿತರ ಮುಂಗಟ್ಟುವನ್ನ ಜೆಸಿಬಿಯಿಂದ ತೆರವುಗೊಳಿಸಲಾಗ್ತಾ ಇದೆ. ಯಾವುದೇ ಮುನ್ಸೂಚನೆ ಇಲ್ಲದೆ, ನೋಟಿಸ್ ನೀಡದೆ ಹಾಗೂ ಕೊಂಚವೂ ಕಾಲಾವಕಾಶ ಕೊಡದೆ ಈ ರೀತಿ ಅಂಗಡಿಯನ್ನ ನೆಲಸಮಗೊಳಿಸುತ್ತಿರುವುದರ ವಿರುದ್ಧ ವ್ಯಾಪಾರಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
Praja Pratinidhi news twenty four into seven. ಇವತ್ತು ಏನು ಬೀದಿ ಬದಿ ವ್ಯಾಪಾರಿಗಳು ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ತೊಂದರೆ ಆಗ್ತಾಯಿದೆ. ಅವ್ರ ಕಷ್ಟ ಯಾರಿಗೆ ಹೇಳ್ಕೋಬೇಕು ಏನು ಅಂತ ಗೊತ್ತಾಗ್ದೇ ಇವತ್ತು ಮಾಧ್ಯಮದ ಮುಂದೆ ಬಂದಿದ್ದಾರೆ. ಸೊ ಅವರು ಏನು ಅವ್ರ ಕಷ್ಟ ಸುಖ ಕೇಳೋಣ ಬನ್ನಿ. ಅಮ್ಮ, ಏನಾಯಿತು
ಸರ್? ನಮಗೇನು ಇನ್ಫಾರ್ಮೇಷನ್ ಕೊಟ್ಟಿಲ್ಲ ಸರ್. ನಮಗೆ ಅವರು ಈ ಥರ ತೆಗೀರಿ ಮಾಡ್ರಿ ಅಂತ ಏನೂ ಕೂಡ ಹೇಳಿಲ್ಲ. ಏಕಾಏಕಿ ಬಂದ್ಬಿಟ್ಟು ನೆನ್ನೆ ಈ ಥರ ಮಾಡಿಬಿಟ್ಟು ಹೋಗಿದ್ದಾರೆ. ನಾವು ಇದನ್ನೇ ನಂಬ್ಕೊಂಡು ಜೀವನ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ಏನು ಮಾಡ್ಬೇಕು ನಾವು? ಅಟ್ಲೀಸ್ಟ್ ಒಂದು ಆರು ತಿಂಗಳು, ಒಂದು ಮೂರು ತಿಂಗಳು ಟೈಮ್ ಕೊಟ್ಟಿದ್ರೆ ಬೇರೆ ಏನಾದರೂ ನಾವು ಮಾಡ್ಕೋತಾ ಇದ್ವಿ. ಈಗ ಇದರಿಂದನೇ ಜೀವನ ನಡೀತಿದೆ. ಇವತ್ತು ದುಡಿದ್ರೇ ಇವತ್ತು ಊಟ ನಮಗೆ. ಇವತ್ತು ದುಡಿಲಿಲ್ಲ ಅಂದರೆ ನಮ್ಗೆ ಊಟ ಇಲ್ಲ. ಎಲ್ಲೋ ಕೇಳ್ಬೇಕು ನಾವು?
ನಿಮಗೆ? ಯಾವುದೇ ನೋಟಿಸ್ ಏನಾದರೂ ಕೊಟ್ಟಿದ್ರಾ ಖಾಲಿ ಮಾಡಬೇಕು
ಯಾವುದು
ಯಾವುದು ನೋಟಿಸ್ ಕೊಟ್ಟಿಲ್ಲ
ಅಂತ?
ಕೊಟ್ಟಿಲ್ಲ ಸರ್.
ಸರ್ ನಮಗೆ. ಯಾವುದೇ ರೀತಿ ನೋಟಿಸ್ ಇಶ್ಯೂ ಮಾಡಿಲ್ಲ ನಮ್ಗೆ. ಅವರು ಬಂದು ಹೇಳೂ ಇಲ್ಲ ನಮಗೇನು ಯಾರೂ.
ಇವಾಗ ಅವರು ಹೇಳ್ತಾ ಇದ್ದಾರೆ, ನಿಮ್ದು ಒಬ್ಬರದೇ ಅಲ್ಲ, ಪ್ರತಿಯೊಬ್ಬರದು ನಾವು ಮಾಡ್ತಾ ಇದ್ದೀವಿ ಇಲ್ಲಿ. ಈ ಬೀದಿ ಬದಿ ಇರೋದ್ರಿಂದ, ಫುಟ್ಪಾತಲ್ಲಿ ಇರೋದ್ರಿಂದ ನಾವು ಯಾವುದೇ ನೋಟಿಸ್ ಕೊಡ್ಲಿ ಕೊಡ್ದೇನೂ ಮಾಡ್ಬೋದು ಇದೆ ಅಂತ ಹೇಳ್ತಾ ಇದ್ದಾರೆ.
ಸರ್, ಬೀದಿ ಬದಿಲಿ ಇರೋರು ಯಾರು ಸರ್? ಎಲ್ಲ ಬಡವರೇ ಸರ್. ಅವತ್ತಿನ ಜೀವನ ಮಾಡೋರೇ ಇರೋದು ಬೀದಿ ಬದಿಲಿ. ಯಾರು ಸಾಹುಕಾರರುಗಳಿಲ್ಲ. ಏನು ಲಕ್ಷಾಂತರ ರೂಪಾಯಿನೂ ದುಡಿಯೋಕ್ಕಾಗಲ್ಲ. ಎರಡು ಸಾವಿರ ಮೂರು ಸಾವಿರ ವ್ಯಾಪಾರ ಮಾಡ್ಕೊಂಡೇ ಜೀವನ ಮಾಡ್ತಾ ಇರೋದು ನಾವಿಲ್ಲಿ.
ನಾವು ಒಬ್ರದಲ್ಲ ಸರ್ ಮಾತಾಡ್ತಾ ಇರೋದು, ಎಲ್ಲಾರ್ದು ಮಾತಾಡ್ತಾ ಇದೀವಿ.
ಎಲ್ಲಾರ್ದು ಎಲ್ಲಾರ್ದು ಗೋಳು.
ಎಲ್ಲರೂ ಬೀದಿ ಬದಿ ವ್ಯಾಪಾರ ಮಾಡೋರೇನೆ, ಎಲ್ಲರೂ ದುಡಿತಾ ಇದ್ದಾರೆ, ಎಲ್ಲರೂ ಕಷ್ಟಪಡ್ತಾ ಇದ್ದಾರೆ ಸರ್, ತುಂಬ ಕಷ್ಟಪಡ್ತಾ ಇದ್ದಾರೆ.
ನಿನ್ನೆಲ್ಲ ಫುಲ್ ಎಲ್ಲರೂ ಗೋಳಾಡ್ಕೊಂಡೇ ಇರೋದು.
ಏಕಾಏಕಿ ಬಂದು ಊಟಗಳು ಮಾಡ್ಕೊಂಡಿರ್ತೀವಿ, ಎಲ್ಲ ಮಾಡ್ಕೊಂಡು ನಮಗೊಂದು ಮೆಸೇಜ್. ಇವಾಗ ನಾವೇನು ಸರ್ ಮಾಡಬೇಕು? ಇವಾಗ ಇದರಲ್ಲೇ ದುಡಿಮೆ ನಮಗೆ, ಈಗ ಬೇರೆ ದುಡಿಮೆ ಇಲ್ಲ. ಮಕ್ಕಳಿನ್ನ ಓದ್ತಾ ಇದ್ದಾರೆ, ನಾವೇನು ಸರ್ ಮಾಡಬೇಕು?
ಎಲ್ಲ ಫೈನಾನ್ಸ್ ಎತ್ಬಿಟ್ಟಿದೀವಿ ನಾವು.
ಸಾಲಗಳಲ್ಲಿದ್ದೀವಿ ಸರ್ ನಾವೆಲ್ಲ.
ಡೈಲಿ ಐನೂರು ರೂಪಾಯಿ ಫೈನಾನ್ಸ್ ಕಟ್ಟಬೇಕು, ಮಕ್ಕಳು ಸ್ಕೂಲ್ ಫೀಸ್ ಕಟ್ಟಬೇಕು. ಯಾವ್ದ್ರಲ್ಲಿ ಕಟ್ಟೋದು ನಾವು?
ಮನೆ ಬಾಡಿಗೆ, ರೇಷನ್ ಎಲ್ಲ ಇರುತ್ತಲ್ಲ ಸರ್. ಇವಾಗ ನಾವೇನು ಮಾಡಬೇಕು ಇವಾಗ?
ಇವಾಗ ನಿಮಗೆ ನಿಮಗೆ ಅವಕಾಶ ಬಂದು ಇದಕ್ಕೆ ಮುಂಚೆನೇ ಹೇಳಿ ಎಲ್ಲ ಖಾಲಿ ಮಾಡ್ಕೊಳ್ರಿ, ತೆಗಿತಾ ಇದ್ದೀವಿ ಅಂತ ಏನಾದರೂ ಹೇಳಿ.
ಇಲ್ಲ ಸರ್, ನಮ್ಗೆ ಯಾರು ಇಲ್ಲ ಸರ್, ಯಾರೂ ಹೇಳಿಲ್ಲ ಸರ್ ನಮಗೆ.
ಯಾರು ಹೇಳಿಲ್ಲ ನಮಗೆ.
ನಮ್ಗೆ ಯಾವುದೇ ಮೆಸೇಜು ಇಲ್ಲ ಸರ್. ನಾವು ನಿನ್ನೆ ಕೇಳಿದ್ದು ಕೂಡ ನಿಮ್ಗೆ ಹೇಳೋ ಅವಶ್ಯಕತೆ ಇಲ್ಲ ಅಂತಾರೆ ಸರ್. ಹಂಗಾರೆ ನಾವು ಮನುಷ್ಯರಲ್ವ ಸರ್?
ಇದು ಬಿ ಡಿ ಎ ಜಾಗ, ನಿಮ್ಗೆ ಹೇಳೋ ಅವಶ್ಯಕತೆ ಇಲ್ಲ ಅಂತಾನೆ ಹೇಳಿದ್ರು.
ನಾವು ನಾವು ಮನುಷ್ಯರೇ ತಾನೇ ಸರ್. ನಾವಿಲ್ಲಿ ದುಡಿತಾ ಇದ್ದೀವಿ ಸರ್, ನಾವೇನು ಮೋಸ ಮಾಡ್ತಾ ಇಲ್ಲ, ಇಲ್ಲ ಏನು ಮಾಡ್ತಾ ಇಲ್ಲ ಸರ್.
ಇದು ಒಂಥರ ಕೂಲಿನೇ ಮಾಡ್ತಾ ಇರೋದು ನಾವು, ಕೂಲಿನೇ ಮಾಡ್ತಾ ಇರೋದು ಸರ್.
ನಾವು ಬೆಳಗ್ಗೆ ಅಡುಗೆ ಮಾಡ್ತೀವಿ, ಮಧ್ಯಾಹ್ನ ಅಡುಗೆ ಮಾಡ್ತಾ ಇದೀವಿ, ಊಟ ಮಾಡ್ತಾ ಇದೀವಿ ಅಷ್ಟೇ ಸರ್.
ಊಟ ಕೊಡ್ತಾ ಇದೀವಿ ಅಷ್ಟೇ. ಇಲ್ಲಿ
ನಾವೇನು ಗಾಂಜಾ ಮಾಡ್ತಾ ಇದೀವಲ್ಲ, ರೌಡಿ ರೌಡಿಸಮ್ ಮಾಡ್ತಾ ಇದೀವಿ ಸರ್? ಏನು ಮಾಡ್ತಾ ಇಲ್ಲ. ಯಾಕೆ ಸರ್ ನಮ್ಮಂಥ ಬಡವ್ರ ಮೇಲೆ ಇಷ್ಟೊಂದು ದೌರ್ಜ ದೌರ್ಜನ್ಯ ಮಾಡ್ತಾ ಇದ್ದಾರೆ? ನಮಗೆ ನ್ಯಾಯ ಬೇಕು ಸರ್. ಏನಾರು ನಮ್ಗೆ ಆಲ್ಟರ್ನೇಟ್ ಮಾಡಿಸ್ಲೇಬೇಕು.
ಎಲ್ಲಿ ಹೋಗ್ಬೇಕು ನಾವ್ ಇವಾಗ? ನಾಳೆಯಿಂದ ಎಲ್ಲಿ ಹೋಗ್ಬೇಕು ನಾವು? ನಮ್ಮ ಹೊಟ್ಟೆ ಜೀವನ ಮಾಡಕ್ ಎಲ್ಲಿಗೆ ಹೋಗ್ಬೇಕು ನಾವಿವಾಗ?
ಸಾಯ್ಬೇಕು ಅಷ್ಟೇ ಸರ್ ನಾವು ಇವಾಗ.
ಅದನ್ನ
ಅದೊಂದೇ ನಿರ್ಧಾರ ಇರೋದು.
ಅಂದರೆ
ಇದನ್ನೇ ನಂಬ್ಕೊಂಡು ನಮ್ಮದೇ ಆದಂಥ ಮನೆ ಬಾಡಿಗೆಗಳು ಕಟ್ಟಬೇಕು, ಮಕ್ಕಳು ಸ್ಕೂಲ್ ಫೀಸ್ಗಳು ಕಟ್ಟಬೇಕು. ಏನು ಮಾಡ್ಬೇಕು ಇವಾಗ?
ಇವಾಗ ಎಷ್ಟು ಅಂಗಡಿಗಳು ಈ ಥರ ಆಗಿದೆಯಮ್ಮ ಇಲ್ಲಿ ಸುತ್ತ?
ಸರ್? ಈಗ ಏಕ ರೋಡ್ ಫುಲ್ ಸರ್, ಎಲ್ಲ ಫುಲ್
ಒಂದು ಇನ್ನೂರು ಮುನ್ನೂರು ಅಂಗಡಿಗಳಾಗಿದ್ದಾವೆ ಸರ್.
ಆಗಿದ್ದಾವೆ ಸರ್, ಒಂದು ಇನ್ನೂರು ಮುನ್ನೂರು
ಆಗಿದೆ.
ಅದು ಇನ್ನೂರು ಮುನ್ನೂರು ಅಂಗಡಿ ಓನರ್ಸು, ಅದ್ರಲ್ಲಿ ಕೆಲಸ ಮಾಡೋ ಕೆಲಸದವರು, ಅವ್ರ ಮಕ್ಕಳು, ಅವ್ರ ಮನೆ ಸಂಸಾರಗಳು ಎಲ್ಲಿ ಬೀದಿ ಪಾಲಾಗುತ್ತಲ್ವಾ?
ಅಂಗಡಿಗಳಾಗಿದ್ದಾವೆ.
ಅವರು ಸ್ವಲ್ಪ ಯೋಚನೆ ಮಾಡಬೇಕಲ್ವಾ? ಹಾಂ, ಇದನ್ನ ನಂಬ್ಕೊಂಡೇ ಇರ್ತೀವಲ್ವಾ?
ನಮ್ ಟೈಮ್ ಆದ್ರೂ ಕೊಡ್ಬೇಕಿತ್ತು ಸರ್, ಟೈಮ್ ಕೊಡ್ಬೇಕಿತ್ತು ನಮ್ಗೆ. ಟೈಮ್ ಕೊಟ್ಬಿಟ್ಟು ಅವರು ನೋಟಿಸ್ ಕೊಡ್ಬೇಕಿತ್ತು.
ಈಗಲೂ ಏನಿಲ್ಲ, ಒಂದು ಆರು ತಿಂಗಳು ಟೈಮ್ ಕೊಟ್ಟರೆ ಏನೋ ಒಂದು ಮಾಡಿಕೊಂಡು, ಇದೇ ಏನು ಲೈಫ್ ಅಲ್ಲ, ಇದನ್ನೇ ಮಾಡ್ಕೊಂಡಿರ್ತೀವಿ ಅಂತ ಹೇಳ್ತಾಯಿಲ್ಲ.
ನಾವು ಲಕ್ಷಾಂತರ ರೂಪಾಯಿ ಅಂಗಡಿಗಳ ಕೊಟ್ಟು ಇನ್ವೆಸ್ಟ್ಮೆಂಟ್ ಮಾಡಿ ಮಾಡೋಷ್ಟಿಲ್ಲ ಸರ್.
ನಮ್ಮ ಮಕ್ಳುಗಳು ಸ್ವಲ್ಪ ಇದು ಮಾಡ್ಕೊಂಡು
ತಿಂಗಳಾರ ಹದಿನೈದು ಸಾವಿರ ಬಾಡಿಗೆ ಕಟ್ಟೋಷ್ಟು ಶಕ್ತಿ ಇಲ್ಲ ನಮಗೆ. ಈಗ ಎಲ್ಲ ಅಂಗಡಿಯವರು ಒಂದು ಲಕ್ಷ ಅಡ್ವಾನ್ಸ್ ಕೇಳ್ತಾರೆ ಸರ್, ಎಲ್ಲಿಂದ ಕೊಡೋದು ನಾವು? ಬಡವರಲ್ವಾ ಸರ್, ನಮ್ಮ ಮೇಲೆ ಯಾಕೆ ಸರ್ ಈ ಥರ ಎಲ್ಲ ದೌರ್ಜನ್ಯ ಮಾಡ್ತಾರೆ? ಏನಾರು ಮಾಡಿ ನ್ಯಾಯ ಕೊಡಿಸಿ ಸರ್ ನಮ್ಗೆ ಏನಾರು.
ಇವರು ಏಕಾಏಕಿ ಬಂದು ಏನು ಮಾಡ್ತಾ ಇದ್ದಾರೆ, ಬಡವರು ಹೊಟ್ಟೆ ಮೇಲೆ ಹೊಡೆದಂಗೆ ಆಗ್ತಾ ಇದೆ. ಅದರಿಂದ ಇವ್ರಿಗೇನಾದರೂ ಮುಂಚಿತವಾಗಿ ಹೇಳಿ ಮಾಡಬೇಕಾಗಿತ್ತು ಅನ್ನೋದು ಇವರಲ್ಲೂ.
ನಾವು ಸರ್ ನ್ಯೂಸ್ ಚಾನಲ್ ಅವ್ರನ್ನ ತುಂಬ ನಂಬಿದ್ದೀವಿ. ದಯವಿಟ್ಟು ಏನಾರು ನಮ್ಗೆ ಏನಾರು ನ್ಯಾಯ ಕೊಡಿಸಿ ಸರ್, ಏನಾರು ಬೇಕು ನಮ್ಗೆ ಅಷ್ಟೇ. ಇಲ್ಲ ಒಂದು ಸ್ವಲ್ಪ ದಿನ ಟೈಮ್ ಆದರೂ ಕೊಡಿಸಿ ನಮಗೆ, ಒಂದು ಆರು ತಿಂಗಳಾದ್ರು ಟೈಮ್ ಕೊಡಿಸಿ. ನೋಡಿ ಹಿಂಗೆಲ್ಲ ಎತ್ಕೊಂಡೋದ್ರೆ ಎಷ್ಟು ಹೊಟ್ಟೆ ಉರಿಯುತ್ತೆ ಸರ್. ಮೂರು
ಖಂಡಿತವಾಗ್ಲೂ ನಾವು ನಮ್ಮ ಕೆಲಸ ಏನು ಮಾಡಬೇಕು ಅದು ಮಾಡಿದ್ದೀವಿ, ಮಾತಾಡ್ತೀವಿ, ಅಧಿಕಾರಿಗಳ ಹತ್ರ ಮಾತಾಡ್ತೀವಿ. ಏಕಾಏಕಿ ಯಾಕೆ ಈ ಥರ ಮಾಡಿದ್ರು, ಯಾಕೆ ಬಡವರು ಹೊಟ್ಟೆ ಮೇಲೆ, ಬಡವರೇ ಏನಕ್ಕೆ ಪದೇ ಪದೇ ಟಾರ್ಗೆಟ್ ಆಗ್ತವ್ರೆ ಅಂತ.
ಯಾವಾಗಲೂ ಬಡವರೇ ಸರ್ ಟಾರ್ಗೆಟ್ ಆಗೋದು, ದುಡ್ಡಿರೋರು ಯಾರು ಟಾರ್ಗೆಟ್ ಆಗಲ್ಲ.
ಎಷ್ಟೋ ಸಾಹುಕಾರರ ಮನೆಗಳಿದೆ, ರಾಜಕಾಲುವೆ ಮೇಲೆ ಮನೆಗಳಿದೆ, ಅದನ್ನೆಲ್ಲ
ಅದನ್ನೆಲ್ಲ ಯಾರು
ಎಲೆಕ್ಷನ್ ಮುಂದೆ ಇದೆಲ್ಲ ಏನು ಹೇಳೇ ಇಲ್ವಲ್ಲ ಸರ್ ನಮಗೆ.
ಹ್ಞೂ
ಅವಾಗ ಮಾತ್ರ ಎಲ್ಲ ಬಂದು ಹೇಳ್ತಾರೆ,
ಎಲ್ಲ
ಓಟೆ ಹಾಕ್ತಾ ಇರ್ಲಿಲ್ವಲ್ಲ
ಓಟ್
ಓಟ್ಗಳಿಗೆ ಹೇಳ್ತಾರೆ,
ಸರ್,
ಹಾಕಿ ಅಂತ ಕೇಳ್ತಾರೆ.
ಎಲ್ಲ ಮಾಡ್ತಾರೆ.
ಹಂಗಾದ್ರೆ ಓಟೆ ಹಾಕ್ತಾ ಇರ್ಲಿಲ್ಲ.
ಯಾ ನಿಮ್ಮ ಇಲ್ಲಿ ಕ್ಷೇತ್ರದ ಎಮ್ ಎಲ್ ಎ ಯಾರಾದರೂ ಬಂದು ನಿಮಗೆ?
ಯಾರು ಬಂದಿಲ್ಲ ಸರ್, ಯಾರು ಫೋನೇ ತೆಗಿತಾ ಇಲ್ಲ ಸರ್, ಯಾರು ಫೋನ್ ತೆಗಿತಾ ಇಲ್ಲ. ಇಂಥದಕ್ಕೆ ಯಾರು ಬರಲ್ಲ ಸರ್, ಯಾವುದಕ್ಕೋ ಹೋಗ್ತಾರೆ, ಓಟ್ ಹಾಕಿ ಅಂತ ಮನೆ ಬಾಗ್ಲಿಗೆ ಬರ್ತಾರೆ ಸರ್.
ಓಟ್ ಹಾಕಿ ಅಂತ ಮನೆ ಬಾಗ್ಲಿಗೆ ಮಾತ್ರ ಬರ್ತಾರೆ.
ಈ ಥರ ನಮ್ಮ ಕಷ್ಟ ಕೇಳೋಕೆ ಯಾರು ಬರ್ತಾ ಇಲ್ಲ.
ನಿಮ್ಗೆಲ್ಲ ಮಾಡ್ಕೊಡ್ತೀವಿ, ನಿಮ್ಗೆಲ್ಲ ನೋಡ್ತೀವಿ.
ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ, ರೋಡಲ್ಲಿ ನಿಂತಿದ್ದೀವಿ ಅಷ್ಟೇ.
ಖಂಡಿತವಾಗ್ಲೂ ಯಾರು ಈ ಸುದ್ದಿ ನೋಡ್ತಾ ಇದ್ದಾರೆ ಸಂಬಂಧಪಟ್ಟವರು ಇವ್ರಿಗೆ ಒಂದು ನ್ಯಾಯ ಕೊಡಿಸುವಂಥ ಕೆಲಸ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಹೆಣ್ಮಕ್ಳೇ ಸರ್ ಎಲ್ಲರೂ ದುಡಿತಾ ಇರೋದಿಲ್ಲಿ.
ಯಾರು ಗಂಡ್ಮಕ್ಳಲ್ಲ ಸರ್, ಇಲ್ಲಿ ಹೆಣ್ಮಕ್ಳೇನೆ. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ರೆ ಮೂರು ಗಂಟೆವರೆಗೂ ಸಾಯ್ತೀವಿ. ಏನಕ್ಕೋಸ್ಕರ? ಒಂದು ತುತ್ತು ಅನ್ನಕ್ಕೋಸ್ಕರ. ಆ ಅನ್ನಕ್ಕೂ ಮಣ್ಣು ಹಾಕಿದ್ರೆ ನಾವೇನು ತಿನ್ಬೇಕು ನಾಳೆಯಿಂದ?
ನ್ಯೂಸಿಂದ ವೇಸ್ಟ್ ಆಗಬಾರ್ದು ಸರ್, ಏನಾರು ನ್ಯಾಯ ಕೊಡಿಸಿ ಸರ್ ನಮಗೆ.
ಖಂಡಿತವಾಗ್ಲೂ ನಮ್ಮ ಕಡೆಯಿಂದ ನ್ಯಾಯ
ನಂಬಿದೀವಿ, ನಾವು ಬರ್ತಾ ಇರ್ಲಿಲ್ಲ ಇದ್ರ ಮುಂದೆ, ನಂಬಿಕೆಯಿಂದ ಬಂದಿದ್ದೀವಿ. ಏನಾದ್ರು ನಮ್ಗೆ ಸ್ವಲ್ಪ ದಿನ ಟೈಮ್, ಒಂದು ಐದು ತಿಂಗಳು ಆರು ತಿಂಗಳು ಏನಾದ್ರು ಸ್ವಲ್ಪ ಟೈಮ್ ಕೊಟ್ಟರೆ ನಾವು ಏನೋ ಒಂದು ಮಾಡ್ಕೊಂಡು ಹೋಗ್ತೀವಿ ಸರ್. ಈಗ ಮಕ್ಕಳೆಲ್ಲ ಓದ್ತಾ ಇದ್ದಾರೆ, ಅವ್ರಿಗೆ ಫೀಸ್ಗಳು ಕಟ್ಟಬೇಕು, ಏನು ಸರ್ ಮಾಡೋದು? ಫೈನಾನ್ಸ್ಗಳು ಕಟ್ಟಬೇಕು, ಮನೆ ಬಾಡಿಗೆ ಎಲ್ಲನೂ ಇರ್ತವೆ. ಈಗ ನಮ್ಮನ್ನ ನಂಬ್ಕೊಂಡು ಇಬ್ಬರು ಮೂರು ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೆ ಏನು ಮಾಡೋದು ಸರ್?
ನಾವೇನು ಇರೋರಲ್ಲ ಸರ್, ಯಾರು ಇರೋರಿಲ್ಲ ಇಲ್ಲಿ.
ಏನಾರು ನ್ಯಾಯ ಕೊಡಿಸಿ ಅಷ್ಟೇ.
ಎಲ್ಲಿ ಎಲ್ಲಿಂದ ಅಲ್ಲಿಂದ ಮಾಡ್ಕೊಂಬಂದಿದಾರಲ್ವಾ, ಯಾರು ದುಡ್ಡಿರೋರಲ್ಲ, ಎಲ್ಲರೂ ಬಡಬಗ್ರಗಳೇ ಇರೋದು. ಎಲ್ಲರೂ ಅವತ್ತು ದುಡ್ದು ಅಲ್ಲಿ ಅವತ್ತು ಜೀವನ ಮಾಡೋರೇ ಇರೋದು.
ನಾವು ಎಲ್ಲರಿಗೂ ಮಾತಾಡ್ತಾ ಇದೀವಿ ಸರ್. ನಮ್ಮ ನಾವು ಈ ಸರ್ಕಲ್ ಅಂಗಡಿಯಲ್ಲಿ ಮಾತಾಡ್ತಾ ಇಲ್ಲ ಸರ್, ಅಲ್ಲಿಂದ ಏನು ಮಾಡ್ಕೊಂಡ್ ಬಂದಿದ್ದಾರೆ ಎಲ್ಲರಿಗೂ ನ್ಯಾಯ ಎಲ್ಲರಿಗೂ.
ಎಲ್ರದ್ದು ಗೋಳಿದೆ ಸರ್, ನಮ್ಮೊಬ್ರದೇ ಅಲ್ಲ, ಎಲ್ರದ್ದು ಗೋಳಿದೆ.
ನೀವು ಇನ್ನೂ ಮುಂದೆ ಹೋಗಿ ಸರ್, ಇನ್ನೂ ಮಾತಾಡ್ತಾರೆ ಎಲ್ಲರೂ, ಎಲ್ಲ ಕಡೆನೂ ಜನ ಇದ್ದಾರೆ ಸರ್, ಮಾತಾಡೋದು.
ಹ್ಞೂ ಖಂಡಿತವಾಗ್ಲೂ ಅಮ್ಮ, ಏನಕ್ಕೆ ನಿಮ್ಗೆ ಏನು ನ್ಯಾಯ ಕೊಡಿಸ್ಬೇಕು ಅದನ್ನು ನಾವು ಪ್ರಯತ್ನ ಪಡ್ತೀವಿ. Praja Pratinidhi news ಚಾನಲ್ ನಿಮ್ಮ ಜೊತೆಗಿರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. ಸರಿ.
Okay sir.